ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಬಿಡಿ, ಅದನ್ನ ಯಾವ ಅದೇನು ನನಗೇನು ಶತ್ರು ದೇಶ ಅಂತನೂ ಅನ್ಸಲ್ಲ, ಅದು ತಪ್ಪು ಪದ ಅಂತನೂ ಅನ್ಸಲ್ಲ.
ಬಟ್ ಹಿಂದೆ ನಿನ್ನೆ ಆದ ಬೆಳವಣಿಗೆಗಳನ್ನ ನೀವು ಗಮನಿಸಿರ್ತೀರ ಅನ್ಕೊಂತೀರಿ. ನಾಸಿರ್ ಅವರ ಹೇಳಿಕೆಗಳು, ಮಾಧ್ಯಮಗಳನ್ನು ಬೇರೆ ರೀತಿಯಾಗಿ ಮಾತನಾಡಿದ್ದು, ನಡೀರಿ ನಡೀರಿ ಅಂತ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋ ಒಂದು ಪದ ಬಳಸಿದ್ದು ಯಾವ ರೀತಿ ನೋಡ್ತೀರಾ ನೀವು?
ಆ ವಿಚಾರದಲ್ಲಿ ನೋಡ್ಬೇಕಂದ್ರೆ ನಾನು ಸ್ವಲ್ಪ ಗಮನಿಸಿ ನೋಡಿದ್ದೀನಿ ಒಂದು ಕೆಲವು ವಿಚಾರಗಳು. ಅದನ್ನು ನಂಬರ್ 1, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಅವ್ರು ಹೇಳಿಲ್ಲ ಅನ್ಸುತ್ತೆ, ಅವ್ರು ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಹೇಳಿದ್ದಾರೆ. ಅದನ್ನು ಸ್ಲೋ ಮೋಷನ್ನಲ್ಲಿ ಕೇಳಿದಾಗ, ಫ್ಯಾಕ್ಟ್ ಚೆಕ್ ಮಾಡಿದಾಗ ಅವ್ರು ಪಾಕಿಸ್ತಾನ್ ಜಿಂದಾಬಾದ್ ಅಂದಿಲ್ಲ, ಅವ್ರು ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಹೇಳಿದ್ದಾರೆ ಅಂತ ನನಗೆ ಕ್ಲಿಯರಾಗಿ ಅನಿಸುತ್ತೆ. ಎರಡನೇದಾಗಿ, ನಾಸಿರ್ ಅವರು ಕೂಡ ಮೀಡಿಯಾದ ಮುಂದೆ ಅಷ್ಟು ರೂಢಾಗಿ ಮಾತಾಡಬಾರ್ದಾಗಿತ್ತು. ನೀವು ಯಾರಾದರೂ ಕೇಳಿದ್ರೆ ಇಲ್ಲ ಅದು ಕೇಳಿ ಬಂದಿಲ್ಲ, ಅದು ನಿಜಾನೂ ಅಲ್ಲ, ಅದು ಹೇಳಿಲ್ಲ, ಹಿಂಗೆ ಹೇಳಿರ್ಬೋದು ಅಂತ ಗಂಭೀರವಾಗಿ ಒಂಥರ ಮೀಡಿಯಾಗೂ ಗೌರವ ಕೊಟ್ಟು ಮಾತಾಡಬೇಕಾಗಿತ್ತು. ಮೂರನೇದಾಗಿ, ರಾತ್ರೋರಾತ್ರಿ ಅದನ್ನು ಇದನ್ನು ಮಾಡಿದ್ದಾರೆ ಅಂತ ಬಂದಿದೆ ಸುವಮೋಟೋ ಕೇಸು. ನನಗೆ ನೀವು ಎವಿಡೆನ್ಸೇ ಸರಿಯಾಗಿ ಇಲ್ಲದೆ ಇದ್ದಾಗ, ನಿಮ್ಗೆ ಅದ್ರ ಮೇಲೆ ಬೇಸಸ್ ಇಲ್ಲದೆ ಇದ್ದಾಗ, ಪೊಲೀಸ್ ಮೇಲೆ ನಿಜವಾಗ್ಲೂ ವರ್ಸ್ಟಾಗಿ ಮಾತಾಡೋ ರಾಜಕಾರಣಿಗಳಿದ್ದಾರೆ. ಈಶ್ವರಪ್ಪನವ್ರ ಮಾತುಗಳು ನಾವು ಕೇಳ್ತಾ ಬಂದಿದ್ದೀವಿ, ಯತ್ನಾಳ್ ಅವ್ರ ಮಾತುಗಳು ಕೇಳ್ತಾ ಬಂದಿದ್ದೀವಿ. ಎಷ್ಟೋ ಜನ ಹಿಂಗೆ ಹಿಂಗೆ ನಾನು ಒದ್ದು ಒಳಗಾಗ್ತೀವಿ ಅಂತ ಕಾಂಗ್ರೆಸ್ನವರು ಮಾತಾಡ್ತಾರೆ ಬೇರೆ ಬೇರೆ ರೀತಿಯಲ್ಲಿ. ಇಂಥದ್ ಮೇಲೆ ಕ್ರಮ ತಗೊಳ್ಳೋದು ಬಿಟ್ಟು ಯಾವುದೋ ಒಂದು ಊಹಾಪೋಹದ ಮೇಲೆ ಕ್ರಮ ತಗೊಳ್ಳೋದು ಪೊಲೀಸು, ಅದು ಮಿಸ್ಯೂಸ್ ಆಫ್ ಪವರ್ ಅನ್ಸುತ್ತೆ. ಮತ್ತು ನಾಲ್ಕನೇ ನಾನು ಹೇಳಬೇಕು, ಅದು ಸ್ವಲ್ಪ ಜನರಿಗೆ ಇಷ್ಟ ಆಗಲ್ಲ, ಅದೇನಂದರೆ ಪಾಕಿಸ್ತಾನ್ ಜಿಂದಾಬಾದ್ ಅಂದಿದ ತಕ್ಷಣ ಅದೇನು ವಾಕ್ ಸ್ವಾತಂತ್ರ್ಯದಲ್ಲಿ ಪರ್ಮಿಷನ್ ಇರಬೇಕು. ನಮಗೆ ಇವತ್ತಿನ ದಿನ ಅಮೇರಿಕ ದೇಶ ಎಷ್ಟು ಧ್ವಂಸ ಮಾಡಿದೆ ಪ್ರಪಂಚದಾದ್ಯಂತ. ಆದರೆ ಅಲ್ಲಿ ಯಾರು ಪಾಸ್ಪೋರ್ಟ್ ಕೊಟ್ಟರೆ, ಟಿಕೆಟ್ ಕೊಟ್ಟರೆ ಹಿಂದಿಗೆ ಎದ್ದಾಡು ಅಮೆರಿಕ ಹೊರಟ್ಬಿಡ್ತಾರೆ, ಅದೇ ದೇಶದ್ರೋಹಿ ಆಗಲ್ಲ. ಇಸ್ರೇಲ್ ದೇಶ ಇವತ್ತು ನಾಶ ಮಾಡ್ತಾ ಇದೆ, 30,000 ಜನ ಜನಸೈಡ್ ಮಾಡ್ತಾ ಇದೆ ಪ್ಯಾಲೆಸ್ಟೈನ್ಗೆ. ಪ್ರಧಾನಮಂತ್ರಿ ಮೋದಿಯವರೇ ಇಸ್ರೇಲ್ ಪರವಾಗಿ ನಿಂತ್ಕೊಂಡು ಬ್ಯಾಟಿಂಗ್ ಮಾಡ್ತಾರೆ, ಅದು ಪರವಾಗಿಲ್ಲ. ಪಾಕಿಸ್ತಾನ್ಗಾದ 108 ಸಮಸ್ಯೆಗಳಿದೆ, ಅದು ನಮ್ಮನ್ನಷ್ಟು ಒಳ್ಳೆ ಸಂವಿಧಾನ ಇಲ್ಲದೆ ಇರ್ಬೋದು, ಅವ್ರದ್ದು ಮಿಲಿಟರಿ ದಬ್ಬಾಳಿಕೆ ಇದೆ ಅಲ್ಲಿ ಎಷ್ಟೋ ಒಂದು ಧರ್ಮದ ದೌರ್ಜನ್ಯಗಳಿರುತ್ತೆ, ಮತ್ತು ಎಷ್ಟೋ ಒಂದು ರೀತಿ ಬ್ಯಾಂಕ್ರಪ್ಟ್ ಆಗಿರೋ ದೇಶ, ಸಮಸ್ಯೆಗಳಿದೆ. ಅವರು ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರೇ, ನಾವೆಲ್ಲ ಒಡ ಹುಟ್ಟಿದವರು. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಬಿಡಿ, ಅದನ್ನ ಯಾವ ಅದೇನು ನನಗೇನು ಶತ್ರು ದೇಶ ಅಂತನೂ ಅನ್ಸಲ್ಲ, ಅದು ತಪ್ಪು ಪದ ಅಂತನೂ ಅನ್ಸಲ್ಲ. ನಾನೇನು ಹೇಳಕ್ ಹೋಗಲ್ಲ, ಬಟ್ ಯಾರಾದರೂ ಹೇಳಿದ್ರೆ ಅದ್ರ ಮೇಲೆ ಕೇಸ್ ಹಾಕಿದ್ರು ನನಗೆ ಸರಿ ಕಾಣಿಸಲ್ಲ. ಬಟ್ ಆ ವಿಚಾರದಲ್ಲೂ ಅದು ಹೇಳೂ ಇಲ್ಲ ನನಗನ್ಸೋ ಪ್ರಕಾರ.
ಬಟ್ ಹಾಗಂದ್ರೂ ಅದನ್ನು ಒಪ್ಕೊಳ್ಬೇಕು ಅಂತೀರ ನೀವು?
ಒಪ್ಕೋಬೇಕಂತ ಹೇಳ್ತಾ ಇಲ್ಲ. ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನನಗೆ ನೋಡಿ, ನಾನು ಅಮೇರಿಕಾದಲ್ಲಿ ಕಾಲೇಜಿನಲ್ಲಿ ಓದಿದೆ. ಕಾಲೇಜ್ನಲ್ಲಿ ಏನು ಓದಿದೆ ಅಂದರೆ ಅಲ್ಲಿ ಏನು ಯೂನಿವರ್ಸಿಟಿಯಲ್ಲಿ ಓದಿದೆ. ನಿಮ್ಗೆ ಎಷ್ಟು ಜನ ಪಾಕಿಸ್ತಾನವ್ರು ಗೊತ್ತು ನನಗೆ ಗೊತ್ತಿಲ್ಲ ರಾಕೇಶ್ ಅವರೇ. ನಾನು ಅಲ್ಲಿ 40, 50, 60 ಜನ ಪಾಕಿಸ್ತಾನ ಯುವಕರ ಜೊತೆ ಓದಿದೆ. ಎಲ್ಲರೂ ನಮ್ಮ ಹಾಗೆ ಬಟ್ಟೆ ಹಾಕೊತಾ ಇದ್ರು, ನಮ್ಮ ಹಾಗೆ ಊಟ ಮಾಡ್ತಾಯಿದ್ರು, ನಮ್ಮದೇ ಕ್ರಿಕೆಟ್ ಇಷ್ಟಪಡ್ತಾರೆ, ನಮ್ಮದೇ ಸಿನಿಮಾಗಳು ನೋಡಿದ್ರು, ಎಲ್ಲ ನಮ್ಮ ಥರ. ನನಗೆ ಪಾಕಿಸ್ತಾನವ್ರಿಗೂ, ಪಂಜಾಬ್ನವ್ರಿಗೂ, ಬೆಂಗಾಲ್ನವ್ರಿಗೂ, ಡೆಲ್ಲಿನವ್ರಿಗೂ ಏನು ವ್ಯತ್ಯಾಸ ನನಗೇನು ವಿಶೇಷವಾಗಿ ಕಾಣಿಸ್ತಾ ಇಲ್ಲ, ಎಲ್ಲರೂ ನಮ್ಮವರೇ. ಸೊ ಹಾಗೆ ನಿಂತಾಗ ನನಗೆ ಪಾಕಿಸ್ತಾನ, ಬಾಂಗ್ಲಾದೇಶ್ನವರು ಈ ಥರ ಶತ್ರು ದೇಶ ಅಂತ ನಾನು ನೋಡಲ್ಲ. ನಮಗೆ ವಿಶ್ವಮಾನವ ಸಂದೇಶ ಅಂದರೆ ಈ ಗಡಿಗಳು ಮೀರಿ ಸಮ ಸಮಾಜದ ಕನಸು. ಸೊ ನನಗೆ ದೌರ್ಜನ್ಯ ಮಾಡೋ ದೇಶಗಳಲ್ಲಿ ನನಗೆ ಖಂಡಿತ ಒಂದು ವಿರೋಧ ಇದೆ. ಅಮೇರಿಕ ದೇಶ, ಇಸ್ರೇಲ್ ದೇಶ, ಇದೆಲ್ಲ ದೇಶಗಳು ಅವರ ಮಿಲಿಟರಿ ಪವರ್.
ಪಾಕಿಸ್ತಾನ ಮಾಡ್ತಾ ಇಲ್ವಾ ಹಂಗಾದ್ರೆ ನಮ್ಮ ಭಾರತದ ಮೇಲೆ ದೌರ್ಜನ್ಯ?
ಪಾಕಿಸ್ತಾನ ನೋಡಿ, ಯಾವ ಪಾಕಿಸ್ತಾನ್ ಸ್ಟೇಟ್ ಸ್ಪಾನ್ಸರ್ಡ್ ಎಷ್ಟು ಮಟ್ಟಿಗೆ ಮಾಡ್ತಾ ಇದೆ ಅಂತ ನಾವು ಕ್ವಶನ್ ಮಾಡಬೇಕು. ಪಾಕಿಸ್ತಾನಿಂದ ದೇಶದಿಂದ ಎಷ್ಟೋ ಕಡೆ ಮಿಲಿಟೆಂಟ್ಸು ಬರ್ತಾ ಇದೆ, ಅದು ನಾವು ಅದನ್ನು ಗಂಭೀರವಾಗಿ ತಗೋಬೇಕು. ಅದನ್ನು ಅಡ್ರೆಸ್ ಮಾಡೋದು ಸಮಸ್ಯೆ ಐತೆ, ಅದನ್ನು ಅಡ್ರೆಸ್ ಮಾಡಬೇಕು. ಅದೇನಾದರೂ ಮಾಡಿದರೆ ಇವಾಗ 370 ಅಂತ ಅಡ್ರೆಸ್ ಮಾಡಿ ಅದನ್ನು ಅಬ್ರಿಗೇಷನ್ ಮಾಡಿ ಇವಾಗ ಕಾಶ್ಮೀರ್ ಎಷ್ಟೋ ಚೆನ್ನಾಗಾಗಿದೆ. ಇವಾಗ ಅದು ಡಿಸೈಸಿವ್ ಮೂಡು, ಅದು ನನ್ನ ಡಿಸೈಸಿವ್ ಮೂವ್, ಅದು ನನಗೆ ಇಷ್ಟ ಅದನ್ನು 370 ಮಾಡಿ. ಆದರೆ 370 ಮಾಡಿದ್ರಲ್ಲಿ ಅನ್ಡೆಮೊಕ್ರಾಟಿಕ್ ಆಗಿ ಡಿಸ್ಕಷನ್ ಇಲ್ಲದೆ ಮಾಡಿರೋದು ನನಗೆ ಸರಿ ಅನಿಸಲ್ಲ. 370ಯಲ್ಲಿ ನನಗೆ ಅಲ್ಲಿ ಕಾನ್ಸ್ಟಿಟ್ಯೂಷನ್ ಇದನ್ನು ಉಲ್ಲಂಘನೆ ಮಾಡಿ ಅಲ್ಲಿ ಎಷ್ಟೋ ಹೌಸ್ ಅರೆಸ್ಟ್ ಮಾಡಿದ್ದು ನಾನು ಒಪ್ಪಿಗೆ ಇಲ್ಲ. 370 ಅನ್ನೋದು ಮಾಡಿಬಿಟ್ಟು ಕಾಶ್ಮೀರನ್ನು ಅದನ್ನು ಸ್ಪೆಷಲ್ ಸ್ಟ್ಯಾಟಸಿಂದ ರಿಮೂವ್ ಮಾಡಿಬಿಟ್ಟು ಯೂನಿಯನ್ ಟೆರಿಟರಿ ಮಾಡೋದು ನನಗೆ ಒಪ್ಪಿಗೆ ಇಲ್ಲ. ಆದರೆ 317 abrogation overall was a good thing ಅಂತ ನಾನು ಹೇಳ್ತೀನಿ. ಅದು ಇವತ್ತು ಕಾಶ್ಮೀರ ಎಷ್ಟು ಉತ್ತಮ ಆಗಿದೆ, ಅದು ಒಳ್ಳೆ ಬೆಳವಣಿಗೆ. ಆದರೆ ಈ ಅನ್ಡೆಮೊಕ್ರಾಟಿಕ್ ರೀತಿಯಲ್ಲಿ ನೋಡಿದ್ರೆ ನಾನು ಒಪ್ಪಿಗೆ ಇಲ್ಲ. ಬಟ್ ಅದಕ್ಕೆ ನೋಡೋದಕ್ಕೆ ಅನ್ನೋ ಕಾರಣಕ್ಕೆ ಎಲ್ಲ ಪಾಕಿಸ್ತಾನ ಜನನೇ ಕೆಟ್ಟವರು, ಪಾಕಿಸ್ತಾನ ಇವಾಗ ಸರ್ಕಾರಗಳು ಬೇರೆ, ಜನ ಬೇರೆ. ಜನ ಅಲ್ಲ, ಇವಾಗ ಭಾರತ ಮಾಡೋ ದೌರ್ಜನ್ಯ ಎಷ್ಟೋ ಒಂದು ರೀತಿ ಕಾನೂನು, ಎಷ್ಟೋ ಒಂದು ವಾಕ್ ಸ್ವಾತಂತ್ರ್ಯದ ಉಲ್ಲಂಘನೆ, ಸಿಕ್ಸಿಕ್ಕಿರೋ ಜೈಲ್ಗೆ ಹಾಕಿದ ತಕ್ಷಣ ಭಾರತದ ಜನನ ವಿರೋಧ ಮಾಡೋಕ್ಕಾಗತ್ತಾ? ಭಾರತದ ಜನ ನಮ್ಮ ಜನರೇ. ಪಾಕಿಸ್ತಾನ ಇವಾಗ ಪಾಕಿಸ್ತಾನದಿಂದ ಬಂದ ಪಾಕಿಸ್ತಾನ ಜನರು ಒಳ್ಳೇದಾಗಲಿ ಅಂತ ಹೇಳ್ತದ್ದು. ಅದನ್ನು ಹೇಳಿದ ತಕ್ಷಣ ಏನೋ ಕೆಟ್ಟೋರು ಅಂತ ಆಗ್ತಾರೆ ಅಂತ ನನಗೆ ಭಾವನೆ ಇಲ್ಲ. ಆದರೆ ನಾವು ಇನ್ನೂ ಉತ್ತಮವಾಗಿ ನಾವೇನು ಕುವೆಂಪು ಅವರ ವಿಶ್ವಮಾನವ ಸಂದೇಶ, ವಿಶ್ವದ ಮಾನವರು ಅಂದರೆ ಈ ಗಡಿಗಳು ಮೀರಿ ಒಂದು ಉತ್ತಮ ಆಲೋಚನೆ. ಮತ್ತು ಸುಪ್ರೀಂ ಕೋರ್ಟು ಹೇಳಿದೆ, ಘೋಷಣೆ ಕೂಗೋದು ಅನ್ನೋದನ್ನು ಅದೇನು ಒಂದು ಇದಾಗಲ್ಲ, ಅದೇನು ಒಂದು ಕಾನ್ಸ್ಟಿಟ್ಯೂಷನಲ್ಲಿ ಇಲ್ಲೀಗಲ್ ಆಗಲ್ಲ. ಸೊ ನನಗೆ ಅಮೇರಿಕ ಇಸ್ರೇಲ್ ಪರವಾಗಿ ನಿಂತಿರೋ ದೇಶ ಅಂದಮೇಲೆ ಪಾಕಿಸ್ತಾನ್ ಜಿಂದಾಬಾದ್ ಹೇಳೋದು ನನಗೆ ತಪ್ಪು ಕಾಣಲ್ಲ. ಇದು ಒಂಥರ ಕಾಂಟ್ರಡಿಕ್ಷನ್ ಅನ್ನೋದು ಕಾಣುತ್ತೆ, ಅದು ನಮ್ಮ ಮನಸ್ಥಿತಿನಲ್ಲಿ ಸಮಸ್ಯೆ ಅನ್ನೋದು ಕಾಣುತ್ತೆ ನನಗೆ.